ವಿದ್ಯಾರ್ಥಿಗಳೇ, Focus students YouTube ಚಾನಲ್ಗೆ ಸ್ವಾಗತ. ಇಂದಿನ ಅವಧಿಯಲ್ಲಿ ಏನು ಮಾಡೋಣ್ರಿ, ಲೆಕ್ಕಾಚಾರ ಮಾಡೋಣ. ನೋಡ್ರಿ, ಬಿಟ್ಟ ಸ್ಥಳವನ್ನು ಭಿನ್ನರಾಶಿಗಳೊಂದಿಗೆ ಭರ್ತಿ ಮಾಡಿರಿ ಅಂದಾರ. ನೋಡ್ರಿ, 3 ಸೀಬೆ ಹಣ್ಣುಗಳ ಒಟ್ಟು ತೂಕ 1 kg ಐತಿ ಅಂತಾರೆ. ಅವುಗಳ ಸರಿಸುಮಾರು ಒಂದೇ ಗಾತ್ರದಲ್ಲಿ ಐತಿ. ಅಂದ್ರೆ 3 ಸೇಬು ಹಣ್ಣು ಅದಾವಂತ ರೀ. ಇವು ಎಲ್ಲತ್ರ ಗಾತ್ರ ಏನೈತಿ, ಸೇಮ್ ಐತಿ. ಬಟ್ ಇದನ್ನ ಎಲ್ಲ ಕೂಡಿಸಿರ ಎಷ್ಟು ಆಕೈತತ್ತ, 1 kg ಆಕೈತಂತ. 1 kg ಆಕೈತತ್ತ. ಹಂಗಾದ್ರೆ ಒಂದು ಸೀಬೆ ಹಣ್ಣಿನ ತೂಕ ಎಷ್ಟ ಅಂತ ಕೇಳ್ಯಾರ. ಇದನ್ನ ಹೆಂಗೆ ಕಂಡು ಹಿಡಿಬೇಕಂದ್ರೆ ರೀ, ನಾ ಇದೇಗ ಏನ್ರಿ ನಿಮಗೆ ಎಷ್ಟ, ಇದೇಗ ಹಿಂದಿನ ವಿಡಿಯೋ ಒಳಗೆ ಏನು ನೋಡಿದ್ದೀವಿ ರೀ, ಒಟ್ಟು ಭಾಗ ರೀ, ಆಮೇಲೆ ಸಿಗುವ ಭಾಗ ಅಂತ ಅಂದಿದ್ವಿ. ಅಂದ್ರೆ ಇಲ್ಲಿ ಒಟ್ಟು ಸೀಬೆ ಹಣ್ಣುಗಳು ಎಷ್ಟು ಅದಾವು, 3 ಅದಾವು. ನಾವು ಎಷ್ಟು ಸೀಬೆ ಹಣ್ಣಿನ ಗಾತ್ರವನ್ನು ಕಂಡು ಹಿಡಿಯತ್ತೀವಿ, ಒಂದೇ ಗಾತ್ರ ಐತಿ ಪ್ರತಿ ಸೀಬೆ ಹಣ್ಣಿನ. ಅಂದ್ರೆ ಪ್ರತಿ ಸೀಬೆ ಹಣ್ಣು ಅಂದ್ರೆ ರೀ, ಇದ್ರದ್ದೊಂದು ಸಲ, ಇದ್ರದ್ದೊಂದು ಸಲ, ಇದ್ರದ್ದೊಂದು ಸಲ, ಇದ್ರದ್ದೊಂದು ಸಲ ಅಂದ್ರೆ ಒಂದು ಭಾಗ ರೀ. ಪ್ರತಿ ಸೀಬೆ ಹಣ್ಣು ಅಂದ್ರೆ ರೀ ಒಂದು ಅಂತ ತೊಗೋಬೋದು, 1 / 3 ಅಂತ ಬರ್ತೈತಿ. ಇನ್ನು ನೋಡ್ರಿ, ಒಬ್ಬ ಸಗಟು ವ್ಯಾಪಾರಿ 1 kg ಅಕ್ಕಿಯನ್ನು ಸಮತೂಕ 4 ಪೊಟ್ಟಣಗಳಲ್ಲಿ ಕಟ್ಟಿದ್ದಾನೆ. ಅಂದ್ರೆ ಏನ್ರಿ, ಅಕ್ಕಿ ಅದಾವಂತ ಹಿಂಗೆ 4 ಪೊಟ್ಟಣ ಒಳಗೆ ಕಟ್ಟ್ಯಾನು. ಇವುದ್ರೊಳಗೆ ಏನದಾವ್ರಿ, ಸಮತೂಕ ಒಳಗೆ ಅದಾವು. ಹಂಗಾರ ಇದನ್ನು ನಾವು ಭಿನ್ನರಾಶಿ ಒಳಗೆ ಬರೆದ್ರೆ ಹೆಂಗೆ ಬರಿತೀವಿ ಅಂತ ಬರಿದೈತಿ ನೋಡ್ರಿ. ಒಟ್ಟು ಎಷ್ಟು ಪೊಟ್ಟಣಗಳು ಕಟ್ಟ್ಯಾನ್ರಿ ಅವ, 4 ಪೊಟ್ಟಣ ಕಟ್ಟ್ಯಾನ ಒಟ್ಟು ಆಯ್ತು ರೀ. ಇನ್ನು ಒಂದೊಂದು ಅಂದ್ರೆ ಪ್ರತಿ ಪೊಟ್ಟಣದ ಐತಿ. ಹಂಗಾರ ಒಂದನೇ ಪೊಟ್ಟಣ ಒಳಗೆ ಎಷ್ಟು ಇದನ್ನಾಕೈತಿ ಅಂದ್ರೆ ನಾವು ಎಷ್ಟರದ ಇದನ್ನ ಪ್ರತಿ ಪೊಟ್ಟಣ ಅಂದ್ರೆ ಏನ್ರ ಐತಿ, ಪ್ರತಿ ಅಂದ್ರೆ ಒಂದೊಂದು ಬರ್ತೈತಿ, 1 / 4 ಅಂತ ಬರಿಬೋದು ನೋಡ್ರಿ. ಈಗ 4 ಮಂದಿ ಸ್ನೇಹಿತರದಾರಂತ, ಮೂರು ಲೋಟ ಕಬ್ಬಿಣದ ರಸವನ್ನು ತೆಗೆದುಕೊಂಡರೆ ಹಂಗಾರ ಅದನ್ನು ತಮ್ಮಲ್ಲಿ ಸಮಭಾಗವಾಗಿ ಹಂಚಿಕೊಂಡರೆ ಪ್ರತಿಯೊಬ್ಬರಿಗೆ ಡ್ಯಾಶ್ ಲೋಟ ಕಬ್ಬಿಣದ ರಸ ಸೇವಿಸಿದರು. ಅಂದ್ರೆ ಎಷ್ಟು ಕಬ್ಬಿಣದ ರಸ ಸೇವಿಸ್ತಾರೋ, ಒಟ್ಟು ಎಷ್ಟು ಸ್ನೇಹಿತರದಾರ ಅಲ್ಲಿ, 4 ಸ್ನೇಹಿತರದಾರು. ಹಾಗಾರ ಎಷ್ಟು ಲೋಟಗಳದಾವ ಅಲ್ಲಿ, 3 ಲೋಟಗಳದಾವು. ಹಂಗಾದ್ರೆ ಎಷ್ಟು ಬರ್ತೈತಿ ರೀ, 3 / 4 ಅಂತ ಬರ್ತೈತಿ. ಮುಂದಿನ ಪ್ರಶ್ನೆ ನೋಡೋಣ್ರಿ. ಮುಂದಿನ ಪ್ರಶ್ನೆ ಏನೈತಿ, ಒಂದು ದೊಡ್ಡ ಮೀನು ಎಷ್ಟೈತಂತ ರೀ, 1 / 2 kg ಐತಂತ. ಒಂದು ಚಿಕ್ಕ ಮೀನು ಎಷ್ಟೈತಂತ, 1 / 4 ಐತಂತ. ಈ ಎರಡು ಮೀನುಗಳನ್ನು ಒಟ್ಟಾಗಿ ಕೂಡಿಸಿದರೆ ಎಷ್ಟು kg ಆಕೈತಿ ಅಂತ ಅಂತಾರೆ. ಇದನ್ನು ನಿಮಗೆ ಈಗ ಹೇಳಿಲ್ರಿ, ಮುಂದೆ ಐತಿ ಅದ. ಅಂದ್ರೆ ಭಿನ್ನರಾಶಿಗಳ ಸಂಕಲನ ವ್ಯವಕಲನ ಮುಂದದಾವು, ಅದನ್ನು ಮುಂದೆ ಕಲಿಯಕರೆ. ಬಟ್ ಇಲ್ಲಿ ಕೇಳ್ಯಾರಂದ್ರೆ ಬಿಡಿಸಬೇಕಾಕೈತಿ. ನಮಗೆ ಯಾವಾಗೂ ಭಿನ್ನರಾಶಿ ಒಳಗೆ ಛೇದಗಳು ಸಮ ಇದ್ದು ಅಂತ ತಿಳ್ಕೊರಿ. ಅಂದ್ರೆ ಇಲ್ಲಿ 1 ಡಿವೈಡೆಡ್ ಬೈ 4 ಇತ್ತಂದ್ರೆ ನಮಗೆ ಕೂಡ್ಸಕ್ಕೆ ಈಸಿ ಆಕೈತಿ. ಈಗ ನಾವು 1 ಡಿವೈಡೆಡ್ ಬೈ 2 ಇದ್ದಿದ್ದ 1 ಡಿವೈಡೆಡ್ ಬೈ 4 ಮಾಡ್ಕೋಬೇಕ್ರಿ. ಹೆಂಗೆ ಮಾಡ್ಕೋದ್ರಿ ಸರ? ಏನು ಮಾಡೋದ್ರಿ? ಅಂಶ ಒಳಗೂ ಎರಡನ್ನು ಗುಣಾಕಾರ ಮಾಡಿರಿ, ಛೇದ ಒಳಗೂ ಎರಡು ಗುಣಾಕಾರ ಮಾಡಿರಿ. ಈ ಪ್ಲಸ್ 1 ಡಿವೈಡೆಡ್ ಬೈ 4 ಹಿಂಗೆ ಇಡ್ರಿ. ಈಗ ನೋಡ್ರಿ, ಅದ 2 ಇಂಟು 1 ಇಂಟು 2 ಮಾಡಿದಾಗ 2 ಬರ್ತೈತೆ ರೀ. 2 ಇಂಟು 2 ಮಾಡಿದಾಗ 4 ಬರ್ತೈತಿ. ಹಂಗಾರೆ ಪ್ಲಸ್ 1 ಡಿವೈಡೆಡ್ ಬೈ 4 ಆತು. ಈಗ ಯಾವಾಗೂ ಛೇದಗಳು ಸಮ ಇದ್ದಾಗ ಛೇದಗಳನ್ನ ಕೂಡಿಸೋಂಗಿಲ್ಲ, ಛೇದಗಳನ್ನ ಹಂಗೆ ಇಟ್ಟು ಬಿಡ್ಬೇಕಾಕೈತಿ. ನೋ ಅಂಶಗಳನ್ನ ಅಷ್ಟೇ ಕೂಡಿಸ್ಬೇಕಾಕೈತಿ. 2 ಪ್ಲಸ್ 1 ಮಾಡಿದಾಗ 3 ಬರ್ತೈತಿ ರೀ. ಹಂಗಾರೆ ಇದರದ್ದು ಕೂಡಿಸಿದಾಗ ಎಷ್ಟು ಬರ್ತೈತಿ? 3 ಡಿವೈಡೆಡ್ ಬೈ 4 ಬರ್ತೈತಿ. ನೀವು ಈ ರೀತಿಯಾಗಿ ಬಿಡಿಸ್ಬೋದು. ಇದಕ್ಕೆ ಇನ್ನೂ ಒಂದು ಇದನ್ನೈತ್ರಿ, ನೀವು ಲಸ ತೆಗೆಯುವುದರ ಮೂಲಕನೂ ಇದನ್ನು ಗುಣಿಸಬಹುದು, ಸಾರಿ ಕೂಡಿಸ್ಬೋದು ರೀ. ಈ ರೀತಿಯೂ ಮಾಡ್ಬೋದು ನೀವು. ಇನ್ನು ಪ್ರಾಚೀನ ಕಾಲದ ಜ್ಞಾನ. ಭಾರತದಲ್ಲಿ ಪ್ರಾಚೀನ ಕಾಲದಿಂದಲೂ ಭಿನ್ನರಾಶಿಗಳನ್ನು ಬಳಸಲಾಗಿದೆ ಮತ್ತು ಹೆಸರಿಸಲಾಗಿದೆ. ಋಗ್ವೇದದಲ್ಲಿ 3 ಡಿವೈಡೆಡ್ ಬೈ 4 ಅಥವಾ 4ನೇ 3 ಭಾಗವನ್ನು ಏನಂತಿದ್ರಂತಾರೆ ರೀ? ತ್ರಿಪದ ಅಂತಾರಂತ ಎಂದು ಉಲ್ಲೇಖಿಸ್ತಾರೆ. ಅದರೊಳಗೆ ರೀ ಋಗ್ವೇದ ಕಾಲದಲ್ಲಿ 3 ಡಿವೈಡೆಡ್ ಬೈ 4ಗೆ ಏನಂತೀರಿ? ತ್ರಿಪದ ಅಂತೀರಿ. ಇನ್ನು ಅನೇಕ ಭಾರತೀಯರ ಭಾಷೆಗಳಲ್ಲಿ ಇಂದು 3 ಡಿವೈಡೆಡ್ ಬೈ 4 ಅಂದ್ರೆ ಅದಕ್ಕೆ ಅದೇ ಅರ್ಥವೈತಿ, ತ್ರಿಪದನ ಅಂತಾರು ಭಾರತೀಯ ಒಳಗೆ. ಉದಾಹರಣೆಗೆ ನಾವು ಆಡು ಭಾಷೆ ಒಳಗೆ ಹಿಂದಿ ಒಳಗೆ ಏನಂತಾರಂತಾರೆ? ತೀನ್ ಪಾವ್ ಅಂತಾರಂತ, ತೀನ್ ಪಾವ್ ಅಂತಾರಂತ. ಮತ್ತು ತಮಿಳಿನಲ್ಲಿ ಏನಂತಾರೆ? ಮುಕ್ಕಾಲು ಅಂತಾರಂತ. ಮುಕ್ಕಾಲು, ಮುಕ್ಕಾಲು ಅಂದ್ರೆ ತಮಿಳ್ ಒಳಗೆ ಮುಕ್ಕಾಲು ಅಂದ್ರೆ ಏನು ರೀ? 3 ಡಿವೈಡೆಡ್ ಬೈ 4 ಅಂದಂಗೆ. ಇನ್ನು ಇಂದು ಅನೇಕ ಭಾರತೀಯರ ಭಾಷೆಗಳಲ್ಲಿ ಬಳಸುವ ಭಿನ್ನರಾಶಿಗಳ ಪದಗಳು ಪ್ರಾಚೀನ ಕಾಲಕ್ಕೆ ಸಂಬಂಧಿಸಿವೆ. ಅಂದ್ರೆ ಭಾರತ ಒಳಗೂ ರಗಡ ಈ ರೀತಿಯಾಗಿ ಬಳಸ್ತಾರೆ. ಭಿನ್ನರಾಶಿ ಒಳಗೆ ಪಾವು ಕಿಲೋ, ಅರ್ಧ ಕಿಲೋ ಮತ್ತು ಈ ರೀತಿಯಾಗಿ ಬಳಸ್ತಾರೆ ರೀ. ಇವೆಲ್ಲ ಪ್ರಾಚೀನ ಕಾಲದಿಂದ ಬಂದಾವು ಅಂತ ಹೇಳ್ತಾರೆ ಅವ್ರ. ಇನ್ನು ಏನಂತಾರೆ ರೀ, ನಿಮ್ಮ ಮನೆಯ, ನಗರದ ಅಥವಾ ರಾಜ್ಯದ ವಿವಿಧ ಭಾಷೆಗಳಲ್ಲಿ ಭಿನ್ನರಾಶಿಗಳಾಗಿ ಬಳಸಲಾಗುವ ಪದಗಳನ್ನು ಪಟ್ಟಿ ಮಾಡಿರಿ ಮತ್ತು ಚರ್ಚಿಸಿ. ಚರ್ಚಿಸಿ ಅಂದಾರೆ. ಇಲ್ಲಿ ನೋಡ್ರಿ, 1.5, ಮುಕ್ಕಾಲು, ಒಂದು ಕಾಲು, ಅರ್ಧ ಕಾಲು ಮತ್ತು 2.5 ಮುಂತಾದ ವಿಭಿನ್ನ ಭಿನ್ನರಾಶಿಗಳನ್ನು ನಿಮ್ಮ ಅಜ್ಜ, ಅಜ್ಜಿಯ ಪೋಷಕರು, ಶಿಕ್ಷಕರು, ಸಹಪಾಠಿಗಳು ಯಾವ ಪದಗಳನ್ನು ಬಳಸುತ್ತಾರೆ ಎಂಬುದನ್ನು ಕೇಳಿ ಮತ್ತು ಅವುಗಳನ್ನು ಚರ್ಚಿಸಿ ಅಂತ ಐತಿ. ನೋಡ್ರಿ, ಇಲ್ಲಿ ಯಾವ ಕೊಟ್ಟಾರಲ್ಲ ಅವನ್ನ ಬರೆದು ಬಿಡ್ನು. ನೋಡ್ರಿ, 1.5 ಅಂದ್ರೆ ಏನಂತಾರೆ ಗೊತ್ತೈತೇನ್ರಿ? ಒಂದು ಭಾಗ ರೀ, ಅದ್ರೊಳಗೆ ಮತ್ತೆ ಅರ್ಧ ಭಾಗ.
ಒಂದು ಭಾಗ, ಇದು ಒಂದು ಭಾಗ ಮತ್ತು ಬೇರೆದ್ರೊಳಗೆ ಒಂದು ಅರ್ಧ ಭಾಗ ಇತ್ತಂದ್ರೆ ಇದಕ್ಕೆ ಏನಂತೀವಿ? 1.5 ಅಂತೀವಿ. ಇನ್ನು ಮುಕ್ಕಾಲು ಅಂದ್ರೆ ಗೊತ್ತೈತ್ರಿ, 3 / 4 ಅಂದಂಗೆ. ಇನ್ನು ಮುಕ್ಕಾಲು ಆತ್ರಿ. ಒಂದು ಕಾಲು, ಒಂದು ಕಾಲು ಅಂದ್ರೆ ಎಷ್ಟು ರೀ? ಒಂದು ಕಾಲು ಅಂದ್ರೆ ಒಂದದ್ರೊಳಗೆ ಒಂದು ಪೂರ್ಣ ಇರ್ತೈತಿ, ಇನ್ನು ಇನ್ನೊಂದ್ರೊಳಗೆ 1 / 4 ಮಾಡಿದಂಗೆ. ಇನ್ನು ಇದು ಒಂದು ಕಾಲು ಆತು. ಅರ್ಧ ಅಂದ್ರೆ ನಮ್ಗೆ ಗೊತ್ತೈತಿ, 1 / 2 ಅಂತ. ಅಂದ್ರೆ ಒಂದು ಭಾಗ ಒಳಗೆ ಎರಡು ಭಾಗ ಮಾಡೋದು, ಒಂದು ಇದ್ರೊಳಗೆ ಎರಡು ಭಾಗ ಮಾಡೋದು. ಇನ್ನು ಕಾಲು ಅಂದ್ರೆ ಏನು ರೀ? 1 / 4 ಅಂದಂಗೆ. ಇನ್ನು ಎರಡೂವರೆ ಅಂದ್ರೆ ರೀ ಎರಡು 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 ಮತ್ತು ಅರ್ಧ ಇನ್ನೊಂದು. ಈ ರೀತಿಯಾಗಿ ಬರಿಬೋದು ರೀ. ಇನ್ನು ಮುಂದೆ ಏನು ಕೊಟ್ಟರು? ಮುಂದೆ ಖಾಲಿ ಬಾಕ್ಸ್ನಲ್ಲಿ ಈ ಭಿನ್ನರಾಶಿಗಳನ್ನು ಪದಗಳನ್ನು ಗಾತ್ರದ ಆಧಾರದಲ್ಲಿ ಕನಿಷ್ಠದಿಂದ ಗರಿಷ್ಠಕ್ಕೆ ಜೋಡಿಸ್ರಿ ಅನ್ನತ್ತಾರ ಅವ್ರು. ಈ ರೀತಿಯಾಗಿ ಒಂದು ಮುಕ್ಕಾಲು, ಒಂದು ಕಾಲು, ಅರ್ಧ ಕಾಲು, ಎರಡೂವರೆ ಅಂತ ಕೊಟ್ಟಾರ. ಇವುಗಳನ್ನು ಏನು ಮಾಡ್ಬೇಕು ನಾವು? ಕನಿಷ್ಠದಿಂದ ಗರಿಷ್ಠ ಬರಬೇಕು. ಇದ್ರೊಳಗೆ ಕನಿಷ್ಠ ಯಾವುದೈತ್ರಿ ಅಲ್ಲಿಂದ ಬರ್ಕೋತ ಹೋಗ್ಬೇಕು. ಇದ್ರೊಳಗೆ ಕನಿಷ್ಠ ಯಾವುದೈತಿ? ಕಾಲು ಮೊದಲು ಬರ್ತೈತಿ, ಕಾಲು ಬರ್ತೈತ್ರಿ, ಕಾಲು ಬರ್ತೈತಿ. ಕಾಲು ಅಂದ್ರೆ ಏನು ರೀ? 1 / 4 ಅಂದಂಗೆ. ಕಾಲು ಆದ ಬಳಿಕ ಏನು ಬರ್ತೈತಿ? ಅರ್ಧ ಬರ್ತೈತಿ, ಅರ್ಧ ಬರ್ತೈತಿ. ಅರ್ಧ ಅಂದ್ರೆ ಏನು ರೀ? 1 / 2 ಅಂದಂಗೆ. ಅರ್ಧ ಆದ ಬಳಿಕ ಯಾವ್ದು ಬರ್ತೈತಿ? ಮುಕ್ಕಾಲು ಬರ್ತೈತಿ. ಮುಕ್ಕಾಲು, ಮುಕ್ಕಾಲು ಅಂದರೆ ಎಷ್ಟು ರೀ? 3 / 4. ನೋಡ್ರೆ, ಇದು ಕನಿಷ್ಠದಿಂದ ಗರಿಷ್ಠಕ್ಕೆ ಅನ್ನತ್ತಾರ. ನೋಡ್ರಿ, ಒಂದು ರೊಟ್ಯಾಗ ನಾಲ್ಕು ಭಾಗ ಮಾಡ್ರೆ ಕಡಿಮೆ ಸಿಗ್ತೈತಿ ರೀ ನಿಮ್ಗೆ. ಅದ ಒಂದು ರೊಟ್ಯಾಗ ಎರಡು ಭಾಗ ಮಾಡ್ರೆ ದೊಡ್ಡದು ಸಿಗ್ತೈತಿ. ಹಂಗೆ ಮೂರರೊಳಗೆ ನಾಲ್ಕು ಭಾಗ ಮಾಡಿದೀವಿ ಅಂದ್ರೆ ಎಷ್ಟಾಕೈತಿ? ಮೂರು ರೊಟ್ಟಿ ಅದಾವ ತಿಳ್ಕೊರಿ, ಅದ್ರೊಳಗೆ ನಾಲ್ಕು ಭಾಗ ಮಾಡ್ರೆ ಇಲ್ಲಿ ಅರ್ಧ ಸಿಕ್ಕಿದ್ಕಿತ್ಲೇನೋ ಹೆಚ್ಚು ಸಿಗ್ತೈತಿ ರೀ. ಹಂಗೆ ಇದೆ. ಇನ್ನು ಮುಕ್ಕಾಲು ಆದ ಬಳಿಕ ಒಂದು ಕಾಲು, ಒಂದು ಕಾಲು, ಒಂದು ಕಾಲು, ಒಂದು ಕಾಲು ಅಂದರೆ ಎಷ್ಟು ರೀ? ಒಂದು ಮ್ಯಾಲ 1 / 4 ಅಂದಂಗೆ. ಒಂದು ಕಾಲು ಆತು. ಇನ್ನು ಇದಕ್ಕೆ ದೊಡ್ಡದು ಯಾವ್ದು ಬರ್ತೈತಿ? ಒಂದು ಕಾಲು ಆದ ಬಳಿಕ ಒಂದೂವರೆ, ಒಂದೂವರೆ, ಒಂದೂವರೆ ಅಂದ್ರೆ ಏನು ರೀ? 1 / 1, ಇದು ಒಂದೂವರೆ ಆತ. ಇನ್ನು ಒಂದೂವರೆ ಆದ ಬಳಿಕ ಯಾವ್ದು ರೀ? ಎರಡೂವರೆ, ಎರಡೂವರೆ ಬರ್ತೈತಿ. ಸರಿ, ಇದನ್ನು ಇಲ್ಲೇ ಕೆಳಗೆ ಬರಿತೀವಿ ರೀ, ಈ ಕಡೆ ಮುಂದೆ ಬರೋದ್ರ ಕಾಣಂಗಿಲ್ಲ. ಇಲ್ಲಿ ಬರಿತೀವಿ ನೋಡ್ರಿ ಅದನ್ನು.
ಇದನ್ನು ನೀವು ಕಂಟಿನ್ಯೂ ಬರೀರಿ. ಇದು 2.5, 2.5 ಅಂದ್ರೆ ರೀ ಎರಡರ ಮ್ಯಾಲೆ ಒಂದು ಅರ್ಧ, 2.5. ಈ ರೀತಿಯಾಗಿ ನೀವು ಬರಿಬೋದು. ಇಂದಿನ ಅವಧಿಯಲ್ಲಿ ಎಷ್ಟು ಸಾಕ್ರಿ, ಮುಂದಿನ ಅವಧಿಯಲ್ಲಿ ಮುಂದಿನ ಅಭ್ಯಾಸಗಳನ್ನು ನೋಡೋಣ. ಧನ್ಯವಾದಗಳು.